ದಿವಿದಾಸ್, ಗಮನಿಸ್ತಾ ಇರಬಹುದು, ಆಪರೇಷನ್ ಸಿಂಧೂರದ ಬಳಿಕ ಪಾಕಿಸ್ತಾನ ಯಾವ ರೀತಿಯಾಗಿ ಭಾರತದ ಮೇಲೆ ದಾಳಿಗೆ ಪ್ರಯತ್ನವನ್ನ ಮಾಡ್ತಾ ಇದೆ ಎನ್ನುವಂಥ ವಿಚಾರಕ್ಕಾಗಿ ಮೊದಲ ದಿನದ ದಾಳಿಗೆ ಸಂಬಂಧಿಸಿದಂತೆ 15 ನಗರಗಳ ಮೇಲೆ ಪಾಕಿಸ್ತಾನ ಭಾರತದ 15 ನಗರಗಳನ್ನ ಟಾರ್ಗೆಟ್ ಮಾಡಿತ್ತು ಎನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಸೇನಾ ಮೂಲಗಳು ಕೂಡ ಅಧಿಕೃತಗೊಳಿಸಿದ್ವು ಈ ಮಾಹಿತಿಯನ್ನ. ಈ 15 ದಾಳಿಯನ್ನು ತಡೆಯುವಂತ ಪ್ರಯತ್ನವನ್ನ ಮಾಡಿದ್ವಿ ಎನ್ನುವಂಥದ್ದಾಗಿ. ಅದರ ಮುಂದುವರಿದ ಭಾಗವಾಗಿ ಇವತ್ತು ಸೇನಾ ಮೂಲಗಳಿಂದ ಸಿಕ್ಕಿರುವಂಥ ಮಾಹಿತಿ ಏನು ಅಂತ ಹೇಳಿದ್ರೆ, 24 ಸ್ಥಳಗಳ ಮೇಲೆ ದಾಳಿ ನಡೆಸೋಕೆ ಪಾಕಿಸ್ತಾನ ಪ್ಲಾನ್ ಅನ್ನ ಮಾಡಿಕೊಂಡಿತ್ತು, ದಾಳಿ ಕೂಡ ಮಾಡಿತ್ತು. ಆದ್ರೆ ಆ ಎಲ್ಲಾ ದಾಳಿಗೂ ಕೂಡ ಪ್ರತಿರೋಧ ಒಡ್ಡುವಂತ ಕೆಲಸವನ್ನ ಭಾರತೀಯ ಸೇನೆ ಮಾಡಿದೆ ಎನ್ನುವಂಥದ್ದಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ ನೀವು, ಜಮ್ಮು ಕಾಶ್ಮೀರ ಆಗಿರಬಹುದು, ಪಂಜಾಬ್ ಆಗಿರಬಹುದು, ರಾಜಸ್ಥಾನ ಆಗಿರಬಹುದು, ಗುಜರಾತ್ ಆಗಿರಬಹುದು, ಈ 4 ರಾಜ್ಯಗಳನ್ನ ಪಾಕಿಸ್ತಾನ ಟಾರ್ಗೆಟ್ ಮಾಡಿಕೊಂಡಿದೆ ಎನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಿಸಿದಂತೆ ಇಲ್ಲೆಲ್ಲವೂ ಕೂಡ ಈಗಾಗಲೇ ದಾಳಿಗೆ ಪ್ರಯತ್ನ ಮಾಡಿ ಆ ದಾಳಿಗೆ ಪ್ರತಿರೋಧವನ್ನ ಒಡ್ಡುವಂತ ಕೆಲಸವನ್ನ ಭಾರತೀಯ ಸೇನೆ ವೆರಿ ಕ್ಲಿಯರ್ ಆಗಿ ಮಾಡಿದೆ. ಹಾಗೇನೆ ಗಡಿ ಭಾಗದಲ್ಲಿ ಸದ್ಯದ ಪರಿಸ್ಥಿತಿ ಹೇಗಿದೆ ಅದನ್ನು ಕೂಡ ನೋಡ್ತಾ ಹೋಗೋದಾದ್ರೆ, ಪಾಕಿಸ್ತಾನದ ಪ್ರತಿಯೊಂದು ದಾಳಿಗೂ ಕೂಡ ಇಲ್ಲಿ ಪ್ರತ್ಯುತ್ತರವನ್ನ ನೀಡುವಂತ ಕೆಲಸವನ್ನ ಭಾರತೀಯ ಸೇನೆ ಮಾಡ್ತಾ ಇದೆ. ಆ ಸೇನಾ ಮೂಲಗಳಿಂದ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ 24 ಜಾಗಗಳನ್ನ ಟಾರ್ಗೆಟ್ ಮಾಡಿದ್ರು. ನಾನು ಆರಂಭದಲ್ಲೇ ಹೇಳಿದೆ, ಮೊದಲು ಆಪರೇಷನ್ ಸಿಂಧೂರ ಆದ ಬಳಿಕ ಪಾಕಿಸ್ತಾನ ಯಾವ ರೀತಿಯಾಗಿ ಭಾರತದ ಮೇಲೆ ದಾಳಿ ಮಾಡ್ತು, ಭಾರತದ 15 ನಗರಗಳನ್ನ ಹೇಗೆ ಟಾರ್ಗೆಟ್ ಮಾಡ್ಕೊಂಡಿತ್ತು, S-400 air defence system ಮೂಲಕ ಆ ದಾಳಿಗಳಿಗೆ ಹೇಗೆ ಪ್ರತಿರೋಧವನ್ನ ಭಾರತ ಒಡ್ಡಿತ್ತು, ಆ ಸಂದರ್ಭದಲ್ಲಿ S-400 ನ ತಾಕತ್ತು ಎಂಥದ್ದು ಎನ್ನುವಂಥದ್ರ ಮಟ್ಟಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಈಗಲೂ ಕೂಡ ಅಷ್ಟೇ, ಪಾಕಿಸ್ತಾನ ಬುದ್ಧಿ ಕಲಿತಂತೆ ಕಾಣ್ತಾ ಇಲ್ಲ, ಪೆಟ್ಟುಗಳ ಮೇಲೆ ಪೆಟ್ಟು ತಿಂದಿದೆ, ಆರ್ಥಿಕ ಸಂಕಷ್ಟದಲ್ಲಿ ನಲುಗಿ ಹೋಗಿದೆ, ಯುದ್ಧ ಮಾಡುವಂತ ಮನಸ್ಥಿತಿಯನ್ನು ತೋರಿಸ್ತಾ ಇರುವಂಥದ್ದು, ಅಥವಾ ಈ ರೀತಿಯಾಗಿ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿ ಆ ಗಡಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸೋದು, ಅಥವಾ ಶೆಲ್ ದಾಳಿ, ಬಾಂಬ್ ದಾಳಿ, ಕ್ಷಿಪಣಿ ದಾಳಿ, ಇಂಥ ದಾಳಿಗಳನ್ನು ನಡೆಸುವಂಥ ಕೆಲಸವನ್ನ ಕಂಟಿನ್ಯೂ ಮಾಡಿದೆ. ಇನ್ನೊಂದು ಕಡೆಯಲ್ಲಿ ನೋಡ್ತಾ ಹೋಗ್ಬೇಕಾಗತ್ತೆ ನೀವು ಯಾವ್ಯಾವ ಸ್ಥಳಗಳ ಮೇಲೆ ದಾಳಿಗೆ ಪ್ರಯತ್ನವನ್ನ ಪಟ್ಟಿದೆ. ಇತ್ತ ಜಮ್ಮು ಕಾಶ್ಮೀರದ ಸಾಂಬಾ, ರಜೌರಿ, ಉತ್ತರ ಕಾಶ್ಮೀರ, ಕುಪ್ವಾರ, ಪೂಂಚ್, ಉರಿ ಇಲ್ಲಿ ದಾಳಿಯನ್ನ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಪಾಕಿಸ್ತಾನ ಪ್ಲಾನ್ ಅನ್ನ ಹಾಕೊಂಡಿತ್ತು. ಆದ್ರೆ ಈ ಪ್ಲಾನ್ ಅನ್ನು ವಿಫಲಗೊಳಿಸುವಂತ ಕೆಲಸವನ್ನ ಭಾರತೀಯ ಸೇನೆ ಮಾಡಿದೆ. ಪಂಜಾಬ್ನ ಎಲ್ಲೆಲ್ಲಿ, ಇಲ್ಲಿ ಪಂಜಾಬ್ನ ಪಠಾಣ್ಕೋಟ್ ಆಗಿರಬಹುದು, ಅಮೃತಸರ ಆಗಿರಬಹುದು, ಇತ್ತ ರಾಜಸ್ಥಾನದಲ್ಲೂ ಕೂಡ ಒಂದಷ್ಟು ಜಾಗಗಳನ್ನು ಗುರುತು ಮಾಡಿಕೊಂಡಿತ್ತು. ಆದ್ರೆ ಪಾಕಿಸ್ತಾನ ಈ ಜಾಗಗಳಿಗೆ ಕಳುಹಿಸಿಕೊಟ್ಟಂತ ಡ್ರೋನ್ಗಳನ್ನು ಒಡಿಸ್ ಮಾಡುವಲ್ಲಿ ಭಾರತೀಯ ಸೇನೆ ಯಶಸ್ವಿಯಾಗಿದೆ. ಕಾರ್ಯಾಚರಣೆ ಕಂಟಿನ್ಯೂ ಆಗ್ತಾ ಇದೆ. ಗಡಿಯಲ್ಲಿ ಒಂದ್ ಕಡೆಯಲ್ಲಿ ಉದ್ವಿಗ್ನತೆಯ ಪರಿಸ್ಥಿತಿ ಇದ್ರೂ ಕೂಡ ಪಾಕಿಸ್ತಾನದ ಪ್ರತಿಯೊಂದು ದಾಳಿಗೂ ಪ್ರತಿರೋಧ ಒಡ್ಡುವಂತ ಕೆಲಸವನ್ನ ನಮ್ಮ ಭಾರತೀಯ ಸೇನೆ ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ತುಂಬಾ ಜನ ಕೇಳ್ತಾ ಇದ್ರು, ಭಾರತ ದಾಳಿ ಮಾಡಿದ್ದಕ್ಕೆ ಸಾಕ್ಷಿ ಇದೆಯಾ, ಸಾಕ್ಷಿ ಇದೆಯಾ ಅಂತೇಳಿ. ಭಾರತೀಯ ಸೇನೆ ಈಗ ಅಧಿಕೃತ ಸಾಕ್ಷಿಯನ್ನ ಬಿಡುಗಡೆ ಮಾಡಿದೆ. ಪಾಕಿಸ್ತಾನ ಹೇಳ್ತಾ ಇದೆ, ಒಂದ್ ರೀತಿ ವಿಶ್ವದ ಎದುರು ಸುಳ್ಳನ್ನ ಹೇಳುವಂತ ಕೆಲಸವನ್ನ ಪ್ರತಿ ಸಂದರ್ಭದಲ್ಲೂ ಪಾಕಿಸ್ತಾನ ಮಾಡಿಕೊಂಡು ಬರುತ್ತೆ. ಆದರೆ ಪಾಕಿಸ್ತಾನ ನೆಲದಲ್ಲಿ ನಿಂತುಕೊಂಡು ಭಾರತದ ಮೇಲೆ ಕ್ಷಿಪಣಿ ಉಡಾಯಿಸುವಂತ ದೃಶ್ಯಗಳು ಕೂಡ ಭಾರತೀಯ ಸೇನೆ ಬಿಡುಗಡೆ ಮಾಡಿದೆ. ಇಲ್ಲಿ ಭಾರತದ ಮೇಲೆ ಕ್ಷಿಪಣಿ ಉಡಾಯಿಸಿದ್ದಲ್ದೆ, ಕ್ಷಿಪಣಿ ಹಾರಿಸುವುದಲ್ಲದೆ ಅಲ್ಲಿ ಪಾಕಿಸ್ತಾನದ ಸೈನಿಕರು ಸಂಭ್ರಮಿಸಿದ್ದಾರೆ. ಆ ಸಂಭ್ರಮಕ್ಕೆ ಸಾಕ್ಷಿ ಎನ್ನುವಂತೆ ಅಲ್ಲಿ ಪಾಕಿಸ್ತಾನದಿಂದ ಏನಾಗ್ತಾ ಇದೆ, ಪಾಕಿಸ್ತಾನದ ಒಳಗಡೆ ಏನಾಗ್ತಾ ಇದೆ, ಭಾರತೀಯರ ಮೇಲೆ ಯಾವ ರೀತಿಯಾದಂಥ ಸಂಚನ್ನ ಮಾಡ್ತಾ ಇದ್ದಾರೆ, ಭಾರತೀಯ ಸೇನೆ ಮೇಲೆ ಯಾವ ರೀತಿಯಾದಂಥ ಸಂಚನ್ನ ಮಾಡ್ತಾ ಇದ್ದಾರೆ, ಇದಕ್ಕೆ ಸಂಬಂಧಿಸಿದಂಥ ವಿಡಿಯೋವನ್ನು ಕೂಡ ಬಿಡುಗಡೆ ಮಾಡಿದೆ. ಹಾಗೇನೆ ಪಾಕಿಸ್ತಾನ ಇಲ್ಲಿ ಭಾರತದ ಮೇಲೆ ಮಾಡಿದಂಥ ದಾಳಿ, ನೀವೇನು ಆರ್ಮಿಯಿಂದ ಅಧಿಕೃತವಾಗಿ ಬಿಡುಗಡೆಯಾಗಿರುವಂಥ ವಿಡಿಯೋ ಇದೆಯಲ್ಲ, ಈ ದಾಳಿಗೆ ಪ್ರತಿರೋಧ ಒಡ್ಡುವಂಥ ಕೆಲಸವನ್ನ ಭಾರತೀಯ ಸೇನೆ ಮಾಡಿದೆ. ಇದು ವಿಫಲ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಹೀಗಾಗಿ ಗಡಿ ಭಾಗದಲ್ಲಿ ಒಂದಿಷ್ಟು ಉದ್ವಿಗ್ನತೆ ಇರಬಹುದು. ಅಲ್ಲಿನ ಜನರನ್ನು ಕೂಡ ಬೇರೆ ಸ್ಥಳಗಳಿಗೆ ಈಗಾಗಲೇ ಸ್ಥಳಾಂತರ ಮಾಡುವಂಥ ಕೆಲಸಗಳಾಗಿದೆ. ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡಲಾಗಿದೆ. ಒಂದಷ್ಟು ಕಡೆಗಳಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಈಗಾಗಲೇ ಮಾಹಿತಿಯನ್ನ ಕೊಡಲಾಗಿದೆ. ಮುಂದೆ ಯಾವ ರೀತಿಯಾಗಿ ಇರಬಹುದು, ಈಗ ಸಂಜೆ ವೇಳೆಗೆ ಮತ್ತೊಂದು ಮೀಟಿಂಗ್ ಕೂಡ ಇರುತ್ತೆ. ಆ ಮೀಟಿಂಗ್ನಲ್ಲೂ ಕೂಡ ಒಂದಷ್ಟು ಕುತೂಹಲ ಇರುವಂಥದ್ದು. ದಿವ್ಯದಾಸ್,
ಮಾಹಿತಿಗಾಗಿ ಓಕೆ, thank you Sampath ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು.